ಹಾ ಬಾ ನಮ್ಮೂರ್ ಬಾ, ಜಲ್ದಿ ಬಾ.
ಇದು ಬಸ್ ಸ್ಟ್ಯಾಂಡ್ ಏನ್ ಎಷ್ಟೊಂದು ಹಳ್ಳಿ ತರ ಇದೆ.
ಮತ್ತ ಹಳ್ಳಿನ ಹಳ್ಳಿ ತರಾನ ಇರುದದ, ಇದೇನ್ ಬೆಂಗಳೂರನ? ಬಾ,
ಸರಿ ಹೋಗ್ಲಿ ಬಿಡಿ, ಬ್ಯಾಗ್ ತಗೊಳ್ಳಿ.
ನಾನು ತಗೋಬೇಕು ಬ್ಯಾಗುನು.
ಏ ಭಾರ ಆಗಿದೆ ತಗೊಳ್ಳಿಯಪ್ಪ.
ಬಾ ಬಾ, ಶನಿ ಅದಿ.
ಯಪ್ಪ, ಅಲ್ಲಿ ಬೆಂಗಳೂರ್ನಾಗ ಇದ್ದಾಗ ಎಷ್ಟು ಸ್ಟೈಲಿಶ್ ಆಗಿದ್ದ. ನಾನು ಏನಪ್ಪ ಇವನು ಚೆನ್ನಾಗ್ ಅವನೇ ಹೈಫೈ ಇರ್ತಾನಂತ ಅನ್ಕೊಂಡ್ಬಿಟ್ಟು ಇವನ್ನ ಮದ್ವಿ ಮಾಡ್ಕೊಂಡು ಇಲ್ಲಿ ಬಂದ್ರೆ ನೋಡಿದ್ರೆ ಹಳ್ಳಿಯಲ್ಲಿ ಕರ್ಕೊಂಡ್ ಬಂದಿದ್ದಾನೆ. ನಾನ್ ಇವನ್ ಜೊತೆನ ಜೀವನ ಮಾಡ್ಬೇಕಾ? ಯಪ್ಪ ಏನಾಗುತ್ತೋ ಏನ್.
ಬಾ ಬಾ, ಏನ್ ಹೋದ್ರ ಹಚ್ಚದಿ?
ಆ ನಡೀರಿ, ಬರ್ತಾ ಇದೀನಿ.
ನಮ್ಮೂರ್ ಪಾಡಿಲ್ಲ
ಚೆನ್ನಾಗೈತೆ.
ಮತ್ತ.
ಓ ಹೆಂಗ್ ಹೋಗ್ತಾವ ನೋಡು, ಏನಾರು ತಿಂತೇನಂತಾನು ಕೇಳ್ತಾ ಇಲ್ಲ. ಹೊಟ್ಟೆ ಬೇರೆ ಹಸಿತೈತೆ ಸಂತು, ಫುಲ್ ಹೊಟ್ಟೆ ಹಸಿತೈತೆ ಕಣೋ, ಏನಾರು ತಿನ್ಸು.
ಹಾ ಏನ? ಹೇ ಇಲ್ಲ ಇಲ್ಲಿ ಏನ್ ಸಿಗುದಿಲ್ಲ.
ಹೌದಾ?
ಹಾ
ಮತ್ತೆ ಹೊಟ್ಟೆ ಹಸಿದಿಲ್ಲ, ಏನ್ ಮಾಡ್ಲಿ ನಾನು?
ಅಲ್ಲಿ ಯಾವ ಜಾವ ರೊಟ್ಟಿ ಕಾರ್ಬೇಳಿ ಜುಣಕ ಪಣಕ ಮಾಡಿರ್ತಾರ, ತಿನ್ನಕ್ಕೆ ಬಾ ಅಲ್ಲಿ.
ರೊಟ್ಟಿ ಪಲ್ಯನಾ?
ಹಾ
ಅಯ್ಯೋ, ಬೆಂಗಳೂರಲ್ಲಿ ಇದ್ದಾಗ ನಾನ್ ಬೇಡಿದ್ದೆಲ್ಲ ಕೊಡ್ತಿದ್ಯಲ್ಲೋ, ಇವಾಗ ನೋಡಿದ್ರೆ ರೊಟ್ಟಿ ಪಲ್ಯ ತಿನ್ನು ಅಂತೀಯ.
ಅದು ಬೆಂಗಳೂರು, ಇದು ಬಬಲೇಶ್ವರ ಹಳ್ಳಿ ಇದ.
ಅಯ್ಯೋ, ನಾನ್ ನಿನ್ ಮದ್ವೆ ಮಾಡ್ಕೊಂಡ್ ಬಂದಲ್ಲ, ಇನ್ನು ಏನೋ ಅನ್ಭವಿಸ್ಬೇಕೋ ಏನೋ.
ಬಾ, ಹಂಗ ಒಡ ಒಡ ಹತ್ ಬಡ ಹೋಗುನು ಬಾ ಬಾ ಜಲ್ದಿ ಜಲ್ದಿ. ಹಿಂಗ ಹೋದ್ರ ಹೋಗುದವಾಗ ಮನಿಗೆ.
ಬರ್ತಾ ಇದೀನಿ ನಡಿ. ಸಂತು, ನಿನ್ಗೊಂದ್ ವಿಷಯ ಕೇಳ್ಬೇಕು.
ಏನ? ಹೇಳ.
ಅಲ್ಲ, ನಮ್ಮಿಬ್ಬರ ಮದ್ವೆ ನಿಮ್ ಮನೇಲಿ ಹೇಳಿ ಇಲ್ಲ ನಿಮ್ಮಪ್ಪ ನಿಮ್ಮ ಅವ್ಗ?
ಇನ್ನೂ ಗೊತ್ತೇ ಇಲ್ಲ ಅವ್ರಿಗೆ, ಗೊತ್ತಿಲ್ಲ.
ಗೊತ್ತಿಲ್ವಾ?
ಇನ್ನ ಹೋಗಂಟ್ಲೇನೋ ಗೊತ್ತ. ಬಾ,
ಅಯ್ಯೋ, ಹೇಳ್ಬೇಕು ತಾನೇ.
ಈ ಹೋಗಂಟ್ಲೆ ಗೊತ್ತಾಯ್ತ, ನೀ ಯಾಕಟ್ ಅನ್ಸ್ತಿ? ನಾದನಿ ಬಾ,
ಏನಾಗುತ್ತೋ ಏನೋಪ್ಪ, ಇವ್ನ್ ಬೇರೆ ಹೇಳಿಲ್ಲ.
ಏನು ಆಗುದಿಲ್ಲ ಬಾ, ನಾ ಅದೇನಿ ಬಾ, ಒಟ್ಟು ಸುಮ್ಮನೆ.
ಸರಿ ಆಯ್ತು ನಡಿ.
ಬಾ, ಪಟ್ ಪಟ್ ಹೋಗುನು.
ಅಲ್ಲಪ್ಪ, ಇನ್ನು ಎಷ್ಟ್ ದೂರ ನಡೆಯೋದು? ನನ್ಗೆ ಆಗ್ತಿಲ್ಲ ಕಣೋ, ಕಾಲ್ ನೋವು ಬಂದಿದೆ.
ಆ ಇಲ್ಲೇ ಇನ್ನೊಂದ್ 2 ಕಿಲೋಮೀಟರ್ ಐತಿ ಬಾ, ಏನ್ ಆಗುದಿಲ್ಲ.
ನನ್ಗಂತ್ರು ಆಗಲ್ಲಪ್ಪ.
ಹಾ ಹಿಂಗೈತಿ ಹಳ್ಳ್ಯಾಗ. ಅಲ್ಲಿ ಸಿಟಿಯಾಗ ಹತ್ರ ಕೈ ಮಾಡಿದ್ರೆ CBT ಅವು ಬರ್ತಾವ, ಹೋಗ್ತಿ.
ಅಯ್ಯೋ, ಇನ್ನು ಏನೇನ್ ಅನ್ಭವಿಸ್ಬೇಕೋ ಏನೋ.
ಏನಿಲ್ಲ ಬಾ, ಯಾಕೆ ವಿಚಾರ ಮಾಡ್ತಿ, ಹೋಗುಣ ಬಾ.
ಆಯ್ತು ನಡಿ.
ಅಯ್ಯವ್ವ. ರೀ, ಹುಡುಗ ಸಾಲಿಗೆ ಅಂತ ಹೋಗಿ ಎಷ್ಟು ದಿನ ಆತ್. ಜೀವ ಬಾಳ ನೆನ್ಸಕತ್ತೈತಿ.
ನನಗೂ ಹಂಗಾಗತ್ತ.
ಮುಂಜಾನೆ ಆದ್ರ ಸಂಜೆ ಆದ್ರ ಕಣ್ಣೆರಡು ಬಾಗ್ಲ ಕಾಯಕತ್ತಾವ. ನನ್ ಮಗ ಈಗ ಬರ್ತಾನ, ಇನ್ನೊಂದ್ ತಾಸಿಗ್ ಬರ್ತಾನ. ನಿನಗ್ ಬಡ್ಕಂಡೆ ಆ ಪ್ಯಾಟಿ ಊರಿಗ್ ಬಿಡಬೇಡ, ಪ್ಯಾಟಿ ಊರಿಗ್ ಬಿಡಬೇಡ ಅಂದ್ರ ಕೇಳ್ದೆ ನನ್ ಮಾತ್ನ. ಯಾರ್ದೋ ಮಾತು ಕಟ್ಕೊಂಡು ಕಂಡಂಗ್ ರೊಕ್ಕ ಕೊಟ್ಟು ಹುಡುಗನ್ ದೂರ ಬಿಟ್ಟು ಬಂದಿ. ಯಾರನ್ನ ಬಂದ್ಗುಳೆ ನನ್ನ ಮಗನ ಬಂದ ಅನಸ್ತೈತಿ.
ಇರ್ಲ, ಅವನು ಒಂದ್ ಸ್ವಲ್ಪ ಶಾನೆ ಆಗಿ ಬರ್ತಾನ.
ಏನು ಶಾಣೆ ಅಕ್ಕನ್ವ,
ಯಾಕೆ ಚಿಂತೆ ಮಾಡ್ತೀನಿ? ಚಿಂತೆ ಮಾಡಬೇಡ. ಅವನ್ ದೂರ ಇಟ್ಟೆವ ಅಷ್ಟ ಕರೆ, ಮನಸ್ಸಿನ ಮಾತ್ರ ದೂರ ಇಟ್ಟಿಲ್ಲಲ್ಲ, ಅಷ್ಟ ಸಾಕು.
ಅದು ನಿಮಗ್ ಗೊತ್ತು ನನಗ್ ಗೊತ್ತು, ಅವನಿಗೆ ಏನಾರ ಗೊತ್ತಾಗುತ್ತೇನು? ತಾಯಿ ತಂದೆ ಅನ್ನ ಕಕ್ಲತ್ತಿ ಇದ್ದಿದ್ರ ಈಟತಿಗೆ ಓಡೋಡಿ ಬರಾವ.
ಇರ್ಲಿ,
ಯಾಕ್ ಬರವಲ್ಲ ಅನ್ನೋ ಚಿಂತೆನೆ ನನಗ್ ಕಾಡಕತ್ತೈತಿ.
ಅವಂಗೂ ಓದುದು ಬರೀದು ಹುಡುಗರೊಳಗ ಅವನು ಶಾನೆ ಆಗ್ಬೇಕಂತೇಳಿ ಬರ್ಲಾಕಿಲ್ಲ ಹೋಲಾಕಿಲ್ಲ, ಅಷ್ಟು ತಿಳ್ಕೊಳಕಿಲ್ಲ ನೀನು.
ಬಾ ಬರ ಬರ ಬಾ ಅನ್ನೋ ದೂರ ಐತ್ ನಮ್ದ.
ಬರ್ತಾ ಇದೀನಿ ನಡಿ ಸಂತು.
ಹಾ
ಅಲ್ಲ ಇಲ್ಲೇ ಐತಂತ ಮನೆ ಅಂತ ಹೇಳ್ಬಿಟ್ಟು ಹಂಗೆ.
ಇದ ನೋಡ್ ನಮ್ಮ ಮನಿ ಹೆಂಗೈತಿ.
ಇದು ನಿಮ್ ಮನೆನಾ? ಅಯ್ಯೋ, ನಾನು ಏನೇನೋ ಕನ್ಸ್ ಕಟ್ಕೊಂಡಿದ್ನಲ್ಲಪ್ಪ.
ಬಾ, ಏನ್ ವಿಚಾರ ಮಾಡ್ತಿದ್ಯ?
ಹಾ ನಡಿ, ಬರ್ತಾ ಇದೀನಿ.
ಬಾ ಬಾ,
ಓ ಏನ್ ತೋರಿಸ್ತಾನೋ ಗುಡ್ಸಲ್ಕ್ ಹೋಗಿ ಅರಮನೆ ಅಂತೀಯಲ್ಲಪ್ಪ ನೀನು.
ಮಸ್ತ್ ಗಿಚ್ಚೈತಿಲ್ಲ ನಮ್ಮ ಮನಿ, ಫುಲ್ AC room ಇದ್ದಂಗಿದೆ ಅಲ್ಲಿ.
ಇದ್ರಾಗ AC ಬೇರೆ ಇರುತ್ತಾ?
ಹಾ ತಪ್ಪು ಸುಮ್ಮರ್ ಅವ್ವ
ನಡ್ರಿ, ಅವನ್ ತಿಳಿದಾಗ ಅವನ್ ಬರವಲ್ನಾಕ ಊಟಕ್ ಹೊತ್ತಾಗೈತಿ, ತಾಟ್ ಬಡಿಸ್ತೀನಿ ಬರ್ರಿ. ಅಯ್ಯೋ ಭಗವಂತ, ಅಮ್ಮ ಜಗದಂಬೆ.
ಏನೇನು
ಹಾ
ಮಗ ಬಂದಾನ?
ಹಾ ಮಗ ಬಂದ.
ಯವ್ವ, ನನ್ ಮಗ ಬಂದ. ಯಪ್ಪ ಯಪ್ಪ, ಚಂದದಿಯಾ?
ಇವು ಚಂದ ಅದನಿ ನೀವು?
ಆರಾಮದಿ?
ಎಷ್ಟು ದೊಡ್ಡವ ಇಲ್ಲಿ.
ಹಾ
ಗುರ್ತಾತ್ಲಾರಂಗಾಗೈತ್ರಿ ನಮ್ ಕೂಸು.
ಆರಾಮದ್ರಿ? ಹ್ಮ್,
ಚಂದದಿಯಪ್ಪ, ನೀ ಹೆಂಗದಿಯೋ?
ನಾನು ಆರಾಮದನಿ.
ಬಂದ ಮಗ ಬಂದ ಅಂತೂ ಇಂತೂ ಮನಿ ಮಗ ಬಂದ. ಕೈಕಾಲ್ ಮುಖ ತಕೊಂಡು ಊಟ ಮಾಡುವಂತೀನಿ, ಕರ್ಕೊಂಡ್ ನಡಿ.
ಆಯ್ತು ಸೌಜನ್ಯ ಬಾ.
ಮಗ,
ಏನತ್ತೆ?
ಈ ಹುಡುಗಿ
ನಾನು ಹೆಂಡ್ತೇವು. ಬಾ, ಅವ್ವ ಅಪ್ಪಾಗ ನಮಸ್ಕಾರ ಮಾಡ.
ರೀ, ಏನ್ರಿ ಇದೆಲ್ಲ? ಯಾಕೋ ಹಿಂಗ್ ಮಾಡ್ದೆ? ನಿಮ್ಮಪ್ಪ ನಿನ್ ಬಗ್ಗೆ ದೊಡ್ಡ ದೊಡ್ಡ ಕನಸು ಕಟ್ಕೊಂಡ್ ಕುಂತಿದ್ನಲ್ಲೋ, ಈ ಅವಸರ ನಿನಗ್ ಏನಿತ್ತು? ಯಾಕ ನಿಮ್ಮಪ್ಪಗೊಂದ್ ಮಾತು ಹೇಳಿದ್ರ ಕನ್ಯಾ ತೆಗೆದು ನೀನು ಮದ್ವೆ ಮಾಡ್ತಿದ್ದಿಲ್ಲ? ಇಂಥ ಕಷ್ಟದಾಗ ಸಾಲ ಮಾಡಿ ನೀನು ಓದ್ಲಿ, ಮಗ ದೊಡ್ಡ ಆಫೀಸರ್ ಆಗ್ಲಿ ಅಂತ ಪ್ಯಾಟಿಗ್ ಬಿಟ್ಟು ಬಂದ್ರ ನೀನೇನೋ ಮಾಡಿದ್ದು.
ರೇಣು ಇರ್ಲಿ, ಈ ಮನಿಗೆ ಬಂದಾರ ಬಾಳ ಮಾತಾಡೋದು ಬೇಡ. ನಡಿ ಒಳಕ, ಅದೇನೇನೋ ಮಾಡ್ತಾರಲ್ಲ ಅದನ್ನೆಲ್ಲ ಮಾಡು.
ಅಲ್ಲ ಒಳಗ.
ಅಲ್ಲ ಸಂತು, ನಾವಿಬ್ರು ಗಂಡ ಹೆಂಡತಿ ತಾನೆ?
ಹ್ಮ್.
ಹೊಸ್ದಾಗ್ ಬಂದಿದೀವಿ. ನಿಮ್ಮ ಅವ್ವಪ್ಪ ಖುಷಿಯಿಂದ ಕರಿಯೋದ್ ಬಿಟ್ಟು ಮಕಾಯಕ್ ಆತರ ಇಷ್ಟು ದಪ್ಪಕ್ ಮಾಡ್ಕೊಂಡ್ ಒಳಗಡೆ ಹೋದ್ರು.
ಅವ್ರದ ವಯಸ್ಸಾಗೈತಿ, ಅವ್ರದ್ದು ಏನ್ ಮಾಡ್ತೀನಿ ನಾ ಅದನ್ನೆಲ್ಲ ಬಾಯಿ ಒಳಗ.
ಅಲ್ಲೋ, ನೀ ಬೇಡಿದವ್ರ ಬೇಕಾದ ಕೊಡ್ತೀನಿ, ಆದ್ರೂ ಇಂಥ ವಿಷಯ ನನ್ ಮುಂದೆ ಯಾಕೆ ಮುಚ್ಚಿಟ್ಟು ತಮ್ಮ? ಒಂದ ಮಾತ್ರ ನಾನು ಹೇಳ್ಬೇಕಾಗಿತ್ತಲ್ಲೋ ಅಪ್ಪ, ನಾ ಹಿಂಗ್ ಮಾಡಾಕತ್ತೇನು ಮಟ್ಟ ಒಂದ್ ವಿಷಯ ಹೇಳ್ಬೇಕಾಗಿತ್ತಿಲ್ಲ ನನಗೆ. ನೀ ಯಾಕೆ ಹೇಳಿಲ್ಲ ನನಗೆ ನೀ? ನನ್ನ ಮಗ ಸಾಲಿ ಕಲೀಲಿ, ಓದ್ಲಿ, ಚಂದಾಗಿರ್ಲಿ, ಇನ್ನೊಬ್ಬ ಹೊಲಕ್ ಹೋಗ್ಬಾರದು ಅಂತೇಳಿ ನಾ ಮಾಡೀನಿ. ಅಲ್ಲೋ ಯಾಕೆ ಗಪ್ ಕೂತಿ? ಯಾವ್ದ್ರ ಮಾತಾಡ.
ಹೆಂಗ್ ಮಾತಾಡ್ತಾನ್ರಿ, ಹೆಂಗ್ ಮಾತಾಡ್ತಾನ? ಮಾಡ್ಕೊಂಡ್ ಬಂದಾನ ಗನಾದಾರಿ ಕೆಲ್ಸನ, ಹೆಂಗ್ ಮಾತಾಡ್ತಾನ? ಅಲ್ಲೋ, ನಿಮ್ಮಪ್ಪ ನಿನ್ ಸಲುವಾಗಿ ಕಂಡ್ ಕಂಡಲ್ಲಿ ಸಾಲ ಮಾಡಿ ರೊಕ್ಕ ತಂದು ನೀನ್ ಓದ್ಲಿ, ನೀನ್ ಚಲೋ ಮನುಷ್ಯ ಆಗ್ಲಿ, ಆಫೀಸರ್ ಆಗ್ಲಿ ಅಂತ ತಂದ್ ತಂದ್ ರೊಕ್ಕ ಕೊಟ್ಟ. ನಿಮ್ಮಪ್ಪ ಒಂದ್ ಹೊಲ್ದಾಗ ದುಡಿತಾನ, ಎರಡು ಹೊಲ್ದಾಗ ದುಡಿತಾನ, ಒಂದು ದಿನ ಖಾಲಿ ಕುಂತ್ರ ನಿನ್ ಬಗ್ಗೆನೆ ವಿಚಾರ, ನನ್ ಮಗ ಓದ್ಬೇಕು, ನನ್ ಮಗ ಓದ್ಬೇಕು ಅಂತ ಹೊಟ್ಟಿ ಬಟ್ಟಿ ಕಟ್ಟಿ ರಣ ರಣ ಬಿಸಿಲಾಗ ಕಂಡೋರ್ ಹೊಲ್ದಾಗ ದುಡ್ದು ಬಂದು ರೊಕ್ಕ ಮಾಡಿ ತಂದ್ ಹಾಕಿದ್ನಲ್ಲೋ. ಅದಕ್ಕ ನೀ ನಮಗ್ ಮಾಡಿದ ಉಪಕಾರನೋ ಇದು, ನಮಗ್ ಮಾಡಿದ ಉಪಕಾರ. ಹೆಂಗ್ ಮಾತಾಡ್ತಾನ್ರಿ ಇವ?
ಯಾಕೆ ಅಳ್ಕೋತ ಕೂತಾರಿ? ಅಪ್ಪ ಎಷ್ಟು ದುಡ್ದಾನು ಎಷ್ಟು ಇಲ್ಲ ಅಂತ ನನಗೂ ಗೊತ್ತೈತಿ. ಮಗ ಓದ್ಲತ್ತಂದ್ರ ದೊಡ್ಡ ಸಾರ್ ಹಾಕಿರಿ ಬರ್ತಾನ ಇದ್ರನು ಅದ ಬರ್ತಾನ ಖರ್ಚು ಉಳಿಲ ತಂದಾಕಿನ ಅಲ್ಲೇ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಾನೆ. ಅದ ನಿಮಗ ಮದ್ವಿ ಖರ್ಚು ಉಳಿತ ಅಂತ ತಿಳ್ಕೊರಿ.
ಶಬಾಷ್ ಮಗನ ಶಬಾಷ್, ನೀ ಮದ್ವಿ ಖರ್ಚು ಉಳ್ಳೆತ್ತೇಳಿ ಮಾಡ್ಕೊಂಬಂದಿ, ಆದ್ರ ನಾಲ್ಕು ಮಂದ್ಯಾಗ ನಮ್ಮ ಮೋತಿ ಮ್ಯಾಗ ಹೇಳಾರ್ದಂಗ ಮಾಡಿದ್ವಿ. ಓ ಮಗನ, ಮ್ಯಾಗ ಹೇಳಾರ್ದಂಗ ಮಾಡಿದ್ನಿ ನೋಡ. ನಿನ್ನ ಮಗ ಎಂತ ಕೆಲಸ ಮಾಡ್ಕೊಂಬಂದ ನೋಡ. ರೊಕ್ಕ ಉಳಿಲತ್ತ ರೊಕ್ಕ.
ಅದಕ್ಕ ಹೇಳಿ ನಿನಗ ಬಾಳ ಸೊಲಿಗಿ ಕೊಡುದ್ ಬ್ಯಾಡ ಅಂತೇಳಿ. ಇವನು ದೂರ ಇಟ್ಟು ಸಾಲಿ ಕಲಿಸ್ ಇಟ್ಟು ಮಾಡಿ ಮಟ್ಟಿ ನಾವು ಎಲ್ಲಾ ಮಾಡ್ಕೊಂಡ್ರು ಇವು ಮಾಡ್ಕೊಂಡ್ ಬಂದಿದ್ ಎಂತ ಕೆಲಸ ನೀನ ನೋಡ.
ಯಪ್ಪ, ಯಾಕ ಅವು ಬೇಯ್ತಿ? ಏನಾದ್ರ ಇದ್ರ ಬದ್ರ ನನಗ ಬೇಯ, ಅವನ್ ಮೇಲೆ ಒಟ್ಟ ಹಾಕ್ಬೇಡ ನೀ.
ಏಯ್, ಏನೋ ನಿಮ್ಮಪ್ಪಗ ಎದ್ರ ಮಾತಾಡೋಷ್ಟು ದೊಡ್ಡವಾಗ್ಬಿಟ್ಟೆ ನೀನು. ಒಂದ್ ಹುಡುಗಿ ಕೊಳ್ಳಾಗ ತಾಳಿ ಕಟ್ಟಿದ್ಗಳೇನೆ ಪ್ರಪಂಚನ ಅರ್ದು ಕುಡ್ದವ್ರಂಗ ಮಾತಾಡ್ತಿಯಲ್ಲ. ಇನ್ನು ದುನಿಯಾ ಬಾಳ ದೊಡ್ಡದೈತಿ, ಹೊರಗ ಬದುಕೋದು ಜೀವನ ಇನ್ನು ಎಂಥದೈತಿ ಅಂತ ನೀ ಕಂಡಿಲ್ಲ. ತಾಳಿ ಕಟ್ಟಿದ್ಗಳೇನೆ ನೀ ಏನ್ ದೊಡ್ಡ ಹಿರೇ ಮನುಷ್ಯ ಆಗ್ಲಿಲ್ಲೋ, ಇನ್ನು ನಿನ್ ತಲೆ ಮೇಲೆ ಮಾಸಾರಿಲ್ಲ. ಮೊದಲು ಅದನ್ನ ವಿಚಾರ ಮಾಡು. ನಿಮ್ಮಪ್ಪಗ ಎದ್ರ ಮಾತಾಡ್ತೀಯ?
ಅಲ್ಲ ಸಂತು, ಬಂದಾಗಿಂದ ನೋಡ್ಲಾಕತ್ತೀನಿ. ಹಾ, ನೀವು ನೀವ ಜಗಳ ಆಡಕತ್ತೀರಿ. ನನ್ಗೇನ್ ಮರ್ಯಾದಿಲ್ಲ ಏನಿಲ್ಲಿ? ನಾ ಏನ್ ಓಡ್ ಬಂದ್ ಮನುಷ್ಯರಿಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗ್ ಮನಿಗ್ ಬಂದಿನಿ. ಹಾ.
ಏಯ್, ನೀ ಏನು ಮಾತಾಡ್ಬೇಡ, ಸುಮ್ಮರ. ಅವ್ವ ಅಪ್ಪ, ನಾ ಮದುವೆ ಆಗಿ ಬಂದದ್ ನಿಮ್ಗೆ ಇಷ್ಟ ಆಯ್ತಾ ನಿಲ್ಲೋ?
ಇಷ್ಟ ಐತಿ ಇಲ್ಲ ಅಂತ ಕೇಳಕತ್ತಿಯಲ್ಲೋ ಹುಚ್ಚ, ಅದೇ ಹಂಗೋ ಇಷ್ಟ ಇರಂಗಿಲ್ಲ. ಆ ಹೆತ್ತ ಮಕ್ಳು ಏನೇ ತಪ್ಪು ಮಾಡಿದ್ರು ಹಡ್ದವ್ರು ಹೊಟ್ಟೆಗ್ ಹಾಕೊಂಡು ಹೋಗಬೇಕಲ್ಲ. ಹಂಗಂತ ಮನಿ ಬಿಡಿಸಿ ಹೊರಗ್ ಹಾಕಕ್ಕಾಗತ್ತಾ? ಕೂಸು ಜಡ್ಡಿಗ್ ಬಿದ್ದೈತಿ ಅಂತ ಹೇಳಿ ಕತ್ತಿಚಿ ಮಣ್ಣಾಗಿಡಕ್ಕಾಗತ್ತಾ? ಮಾಡಿದ್ದು ತಪ್ಪು ಅಂತ ಹೇಳಿಲ್ಲೋ. ಮೊದಲೇ ಸಾಲಗಾರ ಕಾಟಕ್ಕ ನಮ್ಮ ಜೀವ ಹಿಂಡಿ ಹೋಗೈತಿ. ಅಂತದ್ರಾಗ ನಿಮ್ಮಪ್ಪ ಎಲ್ಲಿ ಕೆಲ್ಸಕ್ ಹೋದ್ರು ಮಂದಿ ಆಡ್ಕೊಂತಾರ, ಏನು ಸಾಲ್ದಾಗದ ನೀವ, ಏನು ಸಾಲ್ದಾಗದ ನೀವ ಅಂತ. ಅಂತದ್ರಾಗ ನೀ ವ್ಯವಹಾರ ಮಾಡ್ಕೊಂಡ್ ಬಂದ್ ಕುಂತಿಯಲ್ಲ, ಇನ್ನು ನೋಡ್ದವ್ರು ಇನ್ನೆಷ್ಟು ಆಡ್ಕೋಬಾರ್ದು ನಿಮ್ಮಪ್ಪಗ, ಇನ್ನೆಷ್ಟು ಆಡ್ಕೋಬಾರ್ದು. ಮತ್ತ ದೊಡ್ಡವ್ರಂಗ್ ಕೇಳ್ತಾನ ಇಷ್ಟ ಐತೆ ಇಲ್ಲ ಅಂತ. ಇಷ್ಟ ಇರ್ಲಿ ಇರ್ದೇ ಇರ್ಲಿ, ಮಾಡಿದ ಹಡ್ದಿದ ಕರ್ಮಕ್ಕ ಹೊಟ್ಟೆಗಿಟ್ಕೊಂಡು ಬದುಕಬೇಕಲ್ಲಪ್ಪ, ನಾವು ಹೊಟ್ಟೆಗಿಟ್ಕೊಂಡು ಬದುಕಬೇಕಲ್ಲ.
ಅಲ್ಲ ರೇಣುಕಾ, ಒಂದ್ ಸ್ವಲ್ಪ ಸಮಾಧಾನ ಆಗ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಏನೇನೋ ಆಗತ್ತಂತ. ಅದಕ್ಕ ಶಾಂತಿ ತಾಳು, ನೋಡುನು. ನಾವು ಮಾಡಿದ್ದು ನಾವೇ ಇಲ್ಲೇ ಉಂಡು ಹೋದೈತಿ. ಸಮಾಧಾನ.
ನೀವ್ ಹೇಳೋದು ಖರೆ ಐತ್ರಿ. ಊರ್ ಜನ ನೂರ್ ಮಾತಾಡಿದ್ರ ಅದು ಸಹಿಸ್ಕೊಂಡು ಹೋಗು ಅಂತ ಹೆಂಗ್ ಅಂತೀರಿ? ಈಗ ಮಂದಿ ಬಾಯಾಗ ಸಿಕ್ಕೊಂಡು ಇಬ್ರು ಸಾಯಕತ್ತೀವಿ ಸಾಲಗಾರರಾಗಿ. ಸಾಲದಕ್ಕ ನಮ್ಮ ಕರ್ಮಕ್ಕ ಇದು ಒಂದು ಬ್ಯಾರೆ.
ಅಲ್ಲ ಸಂತು, ಬಂದಾಗಿಂದ ನೋಡ್ತಾ ಇದೀನಿ, ನಿಮ್ ತಂದೆ ತಾಯಿ ಬರೀ ಜಗಳನೇ ಮಾಡ್ತಾವ್ರೆ. ಆ ಏನ್ ನನ್ ಕರ್ಮ ಇದು ಅಂತೀನಿ ನಾನು. ಏನು ಕರ್ಕೊಂಡ್ ಬಂದೆ ನನ್ನ ಮದ್ವೆ ಮಾಡ್ಕೊಂಡು? ಅಲ್ಲ, ಬೆಂಗಳೂರಲ್ಲಿ ಎಷ್ಟ್ ಚೆನ್ನಾಗ್ ತಿನ್ಕೊಂಡ್ ಉಣ್ಕೊಂಡ್ ಆರಾಮಾಗಿದ್ವಿ, ಬೇಕಾಗಿತ್ತಾ ಈ ಕೊಂಪೆಲ್ ಬಂದ್ ಬೀಳೋದು?
ಇಲ್ವಾ, ಮಗನ ಮ್ಯಾಲ ಅಟ್ಯಾಕ್ ಸಿಟಿಗೆ ಹಾಕತ್ತಿ, ಆಗುದಾಗೈತಿ ಹೋಗುದ್ ಹೋಗೈತಿ. ಇನ್ ಚಂದಾಗೆ ಹೊಂದಾಣಿಕೆ ಹೋಗೋಣತ್ ಹೆಂಗಂತೀರೇನು?
ಅನ್ನಕೇನೈತಿ, ಮನಿ ಹಿರಿಯನ ನೀನು, ನೀ ಹೆಂಗಂತಿ ಹಂಗ.
ಆಯ್ತಾಯ್ತಪ್ಪ, ದನದ ಬಂದಿರಿ, ಹೋರಿ ಒಳಗ್ ಹೋರಿ ಬಾ. ಅಲ್ಲ ರೇಣುಕಾ, ಹುಡುಗರು ದೂರಿಂದ ಬಂದಾವ, ದನದಿರ್ತಾವು, ಅವಕ್ಕ ಅಡಿಗೆದು ಏನ್ರೆ ಮಾಡು.